ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಕರ್ನಾಟಕ ವಿಧಾನ ಪರಿಷತ್ಗೆ ಚುನಾವಣೆ ಮೂರನೇ ಜೂನ್ ತಾರೀಕಿಗೆ ನಿಗದಿಸಲಾಗಿದೆ. ಈ ಚುನಾವಣೆಗೆ ಅರೌಂಡ್ ಒಂದೂವರೆ ಲಕ್ಷ ವೋಟರ್ಸ್ ಇದ್ದಾರೆ. ಮತ್ತು ಈ ಚುನಾವಣೆ total one ninety five polling ಬೂತ್ಸಲ್ಲಿ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಚುನಾವಣೆಗೆ ನಮ್ಮ ಅಂತಿಮ ಮತದಾರ ಪಟ್ಟಿ ನಮ್ಮ website R C Gulbarga dot ಇನ್ನಲ್ಲಿ ಪ್ರಚುರಪಡಿಸಲಾಗಿದೆ. ಎಲ್ಲ ಮತದಾರಗಳು ಈ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಪಾರ್ಟ್ ವೈಸ್ ನಿಮ್ಮ ಹೆಸರು ಪ ನೋಡ್ಬೋದು, ಅವಲೋಕಿಸ್ ಮಾಡ್ಬೋದು. ಈ ಮತದಾನದಲ್ಲಿ ಮುಖ್ಯವಾಗಿ ನಮ್ಮ ಜನರಲ್ ಲೋಕಸಭಾ ಅಥವಾ ವಿಧಾನಸಭಾ ಮತದಾನದಲ್ಲಿ ಏನು ಪ್ರಕ್ರಿಯೆ ಇರುತ್ತೆ, ಅದಕ್ಕಿಂತ ಈ ಮತದಾನದಲ್ಲಿ ಡಿ ಡಿಫ್ರೆಂಟ್ ಪ್ರೊಸೆಸ್ ಇದೆ. ಇ ವಿ ಎಮ್ ಅಲ್ಲಿ ನಾವು E V M use use ಮಾಡ್ತಾ ಇದ್ದೀವಿ. ಈ ಪೋಲಿಂಗ್ ಪ್ರೋಸೆಸ್ಗೆ ನಾವು ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತೀವಿ. ಈ ಬ್ಯಾಲೆಟ್ ಪೇಪರಲ್ಲಿ ಹೇಗೆ ಇದು ನೀವು ಯೂಸ್ ಮಾಡಬೇಕು, ಪ್ರಿಫರೆನ್ಸ್ ಹೇಗೆ ಮೆನ್ಷನ್ ಮಾಡಬೇಕು, ಇದರ ಬಗ್ಗೆ ನಮ್ಮ ಜೊತೆ ನಮ್ಮ ಹಿಸ್ಟ್ರಿ ಪ್ರೊಫೆಸರ್ ಮತ್ತು national level master trainer Shri Shashishekhar Reddy ನಮ್ಮ ಜೊತೆ ಇದ್ದಾರೆ. ಅವರು ಸ್ವಲ್ಪ ವಿಸ್ತಾರವಾಗಿ ಈ ಪ್ರಕ್ರಿಯೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಪ್ಲೀಸ್.
ಧನ್ಯವಾದಗಳು ಸರ್. ಸರ್ ಈಗಾಗಲೇ ಹೇಳಿರುವ ಹಾಗೆ ಇಲ್ಲಿ ಪ್ರಿಫರೆನ್ಷಿಯಲ್ ವೋಟ್ ಅಂದರೆ ಆದ್ಯತಾನುಸಾರ ಮತವನ್ನು ಚಲಾಯಿಸಬೇಕಾಗಿರುತ್ತದೆ. ಹೀಗಾಗಿ ಮತದಾರರು ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದಲ್ಲಿ ಫಾರ್ಮ್ ನಂಬರ್ ಹದಿನೆಂಟನ್ನು ಸಲ್ಲಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಂತಹ ಪದವೀಧರರು ತಮ್ಮ ಮತವನ್ನು ಚಲಾಯಿಸುವಾಗ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಎಂದರೆ, ಈ ಥರ ಇರುವಂತಹ ಬ್ಯಾಲೆಟ್ ಪೇಪರ್ನಲ್ಲಿ ಅವರು ಕನ್ನಡ, ಇಂಗ್ಲೀಷ್ ಅಥವಾ ರೋಮನ್ ಅಂಕಿಗಳಲ್ಲಿ ಮಾತ್ರ ತಮ್ಮ ಆದ್ಯತೆಯ ಮತವನ್ನು ಚಲಾಯಿಸಬೇಕಾಗ್ತದೆ. ಉದಾಹರಣೆಗೆ ನೀವು ಇಲ್ಲಿ ನೋಡ್ಬೋದು, ಒಂದನೇ ಪ್ರಾಶಸ್ತ್ಯವನ್ನು ಇಲ್ಲಿ, ಎರಡನೇ ಪ್ರಾಶಸ್ತ್ಯ, ಮೂರನೇ ಪ್ರಾಶಸ್ತ್ಯ, ಹೀಗೆ ಸ್ಪರ್ಧೆಯಲ್ಲಿರುವಂತಹ ಎಲ್ಲ ಅಭ್ಯರ್ಥಿಗಳಿಗೂ ಮತ ಚಲಾಯಿಸಬಹುದಾದರೂ ಸಹ ನಿಮ್ಮ ಆಯ್ಕೆಯ ಪ್ರಕಾರ, ಆದ್ಯತೆಯ ಪ್ರಕಾರ ನೀವು ಮತವನ್ನು ಚಲಾಯಿಸಬೇಕಾಗಿರ್ತದೆ. ನೀವು ಅಂಕಿಗಳನ್ನು ಬಿಟ್ಟು ನೀವು ಅಲ್ಲಿ ಅಕ್ಷರಗಳಲ್ಲಿ ಒಂದು ಎರಡು ಅಂತ ಬರೆಯೋದಾಗಲಿ, ಅಥವಾ ಅಭ್ಯರ್ಥಿಯ ಹೆಸರಿನ ಮುಂದೆ ಟಿಕ್ ಮಾರ್ಕ್ ಅಥವಾ ಕ್ರಾಸ್ ಮಾರ್ಕ್ ಆಗುವುದು ಹಾಕುವುದಾಗಲಿ, ಈ ಥರ ಟಿಕ್ ಮಾರ್ಕ್ ಕ್ರಾಸ್ ಮಾರ್ಕ್ ಹಾಕಿದರೂ ಇದು ಇನ್ವ್ಯಾಲಿಡ್ ಆಗುತ್ತದೆ. ನೀವು ಕನ್ನಡದಲ್ಲಿ ಸ್ಪಷ್ಟವಾಗಿ ಒಂದು ಎರಡು ಮೂರು ಈ ಥರನೂ ಬರಿಬೋದು, ಒಂದು ಎರಡು ಮೂರು ಈ ಥರ ಬರಿಬೋದು, ಅಥವಾ ಇಲ್ಲ ರೋಮನ್ನಲ್ಲಿ ಬರಿಬೇಕಾದರೂ ಸಹಿತ ನೀವು ಸ್ಪಷ್ಟವಾಗಿ ಒಂದು ಎರಡು ಮೂರನ್ನು ಒನ್ ಟೂ ತ್ರೀಯನ್ನು ನೀವು ಈ ಈ ಥರ ನೀವು ಅಲ್ಲಿ ನೀವು ಕರೆಕ್ಟಾಗಿ ಸೀಕ್ವೆನ್ಸ್ ಪ್ರಕಾರ ಬರಿಬೇಕಾಗಿರ್ತದೆ. ನೀವು ಒಂದನ್ನು ಬರೀಲೇ ಇಲ್ಲ, ನೇರವಾಗಿ ಎರಡು ಬರೆದ್ರೂ ರಿಜೆಕ್ಟ್ ಆಗ್ತದೆ. ಅಥವಾ ನೀವು ಬೇರೆ ಯಾವುದೇ ರೀತಿಯ ಸರಿ, ತಪ್ಪು, ಹೌದು, ಬೇಕು, ಬೇಡ ಈ ರೀತಿಯ ಒಂದು ನೀವು ಅಲ್ಲಿ ಮಾರ್ಕ್ ಮಾಡಿದರೆ ಅದು ಇನ್ವ್ಯಾಲಿಡ್ ಆಗ್ತದೆ. ಮತ್ತು ನಿಮಗೆ ಮೂರನೇ ಮ- ಅಲ್ಲಿ ಮತಗಟ್ಟೆಯಲ್ಲಿ ನಿಮಗೆ ಯಾರು ಈ ಬ್ಯಾಲೆಟ್ ಪೇಪರನ್ನು ಈ ರೀತಿ ಮಡಚಿ ಕೊಡ್ತಾರೋ, ನೀವು ಅದೇ ರೀತಿ ಮಡಚಿ ಅದನ್ನು ಅಲ್ಲೇ ಮತಗಟ್ಟೆಯಲ್ಲಿ ಮಧ್ಯದಲ್ಲಿರುವಂತಹ ಬ್ಯಾಲೆಟ್ ಬಾಕ್ಸ್ನಲ್ಲೇ ಹಾಕಬೇಕು. ನೀವು ಈ ಥರ ಮಡಚಿ ನಿಮಗೆ ಕೊಡ್ತಾರೆ. ಈ ಥರದ್ದು ನೇರಳೆ ಬಣ್ಣದ ಕಲರ್ ಪೆನ್ನನ್ನು, ಸ್ಕೆಚ್ ಪೆನ್ನನ್ನು ಕೊಡ್ತಾರೆ. ಇದೇ ಪೆನ್ನಿನಿಂದ ಈ ಮತಪತ್ರದಲ್ಲಿ ನಿಮ್ಮ ಮತವನ್ನು ದಾಖಲು ಮಾಡಿ ಅದು ತಿರಸ್ಕೃತವಾಗದಂತೆ ನಿಮ್ಮ ಅಮೂಲ್ಯವಾದಂತಹ ಮತವನ್ನು ಚಲಾಯಿಸಲಿಕ್ಕೆ ನೀವು ಆ, ಗಮನವನ್ನು ಕೊಡಬೇಕಾಗ್ತದೆ. ಒಂದು ವೇಳೆ ನೀವು ಈ ಅಂಕಿಗಳನ್ನು ಹೊರತುಪಡಿಸಿ ಅಕ್ಷರಗಳಲ್ಲಿ ಬರೆದ್ರೆ ಅಥವಾ ಯಾವುದಾದರೂ ಚಿಹ್ನೆಯನ್ನು ಮಾಡಿದರೆ ಅಥವಾ ನೀವು ಸಹಿ ಮಾಡಿದರೆ, ನಿಮ್ಮ ಗುರುತನ್ನು ಅಲ್ಲಿ ಕಂಡುಹಿಡಿಯುವ ಹಾಗೆ ಏನಾದರೂ ನಮೂದನ್ನು ಮಾಡಿದರೆ ಅದು ತಿರಸ್ಕೃತವಾಗ್ತದೆ. ದಯವಿಟ್ಟು ನೀವು ನಿಮ್ಮ ಆದ್ಯತೆಯ ಮತವನ್ನು ನೇರಳೆ ಬಣ್ಣದ ಸ್ಕೆಚ್ನಿಂದ ಅಭ್ಯರ್ಥಿ ಹೆಸರಿನ ಮುಂದಿನ ಕಾಲಂನಲ್ಲಿ ಕಡ್ಡಾಯವಾಗಿ ಅಂಕಿಗಳನ್ನು ನಮೂದಿಸುವುದರ ಮೂಲಕವೇ ಕನ್ನಡ, ರೋಮನ್ ಅಥವಾ ಅಂಕಿಗಳಲ್ಲಿ ನೀವು ನಮೂ ನಿಮ್ಮ ಮತದ ಮತವನ್ನು ನಮೂದಿಸಿ ಮತ ಚಲಾಯಿಸಬೇಕಾಗಿ ಕೋರುತ್ತೇನೆ. ನಮಸ್ಕಾರ.
Thank you Shashishekhar Reddiji ಅವರು. ನೀವು ವಿಸ್ತಾರವಾಗಿ ಈ ಪ್ರೋಸೆಸ್ ಹೇಗೆ ಮತ ಚಲಾಯಿಸಬೇಕು, ಅದರ ಪ್ರಕ್ರಿಯೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಮತದಾರರಿಂದ ಅದೇ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ಮೂರನೇ ತಾರೀಕಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಿಮ್ಮ ಅಮೂಲ್ಯವಾದ ಮತಾಧಿಕಾರ ಚಲಾಯಿಸಿ ಇದು ಮತದಾನ ಪ್ರಕ್ರಿಯೆಗೂ ಸಫಲ ಮಾಡಿ. ಧನ್ಯವಾದ.